ಅಲ್ಲಿ ಕುಟಂಡ್ರ ಅಪ್ಪಾಜಿ ಅಂತ ಇದ್ದರು, ಅವ್ರ ಮನೆಯಲ್ಲಿ ದನ ಮೇಯಿಸ್ಕೊಂಡಿದ್ದೆ.
ನೀವು
ಹ್ಞೂ ಅಲ್ಲಿಂದ
ಎಷ್ಟನೇ ವಯಸ್ಸಿಗೆ ದನ ಮೇಯ್ಸಕ್ಕೆ ಸೇರ್ಕೊಂಡಿದ್ದು ನೀವು?
ಚಿಕ್ಕ ಪ್ರಾಯ, ಒಂದು ಆರು ಏಳು ವರ್ಷ ಇರ್ಬೋದು.
ಸ್ಕೂಲ್ಗೆ ಹೋಗಲಿಲ್ಲ?
ಬರೀ ಮೂರನೇ ಕ್ಲಾಸ್ ಓದಿದ್ದು ನಾನು.
ಕ್ಲೋಸ್ ಮೂರನೇ ಕ್ಲಾಸು.
ಶಾಲೆಗೆ ಹೋದರೆ ನಾ ಎರಡು ಅಕ್ಕದಿರನ್ನ ತಾಯಿನ ಸಾಕೋರಿಲ್ಲ. ಹಾಗೆ ಹಾಗೆ ನಾನು ಕೆಲಸ ಸೇರಿಕೊಂಡೆ. ಅಲ್ಲಿಂದ ಊಟ ತಂದು ಎರಡು ಅಕ್ಕದಿರು, ತಾಯಿ, ನಾನು ತಿಂದು ಮಲ್ಕೊಳ್ಳೋದಿತ್ತು. ಅಷ್ಟು ಕಷ್ಟ ಜೀವನ. ಯಾವಾಗ ಲಾಸ್ಟು ನಾನು ಇದನ್ನ ಈ ವೃತ್ತಿನ ಕಲ್ತುಕೊಂಡೆ, ಅಲ್ಲಿಂದ ನಾವು ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಈ ಈ ಸರಸ್ವತಿನೇ ಕಾರಣ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಅಂದ್ರೇ ಕಲೆಗಳ ಆಗರ. ಅದರಲ್ಲೂ ನಮ್ಮ ಕೊಡಗಿಗೆ ಬಂದರೆ ವಾದ್ಯಗಳಿಗೇನು ಕೊರತೆ ಇಲ್ಲ. ನೀವು ನೋಡೇ ಇರ್ತೀರ, kodava valaga ಇದೆಯಲ್ಲ, ಅದಕ್ಕೆ ಸ್ಟೆಪ್ ಹಾಕಿದವರೇ ಇಲ್ಲ. ಆ ವಾಲಗ ಕೇಳ ನಿಮ್ಗೆ ಅನ್ಸುತ್ತೆ, ಓ ಇದು ಕೊಡಗಿನ ವಾಲಗ ಅಂತ. ಅದರಲ್ಲಿ ಬೇರೆ ಬೇರೆ ರೀತಿಯ ವಾಲಗಗಳು ಇದ್ದಾವೆ. ಇವತ್ತು ನಾನು ಮಾತಾಡ್ಸೋಕ್ಕೆ ಬಂದಿರೋ ಅಂಥ ವ್ಯಕ್ತಿ ಬಹಳ ಒಂದು ಸಾಧನೆಯನ್ನು ಮಾಡಿರೋ ಅಂಥವರು ಕೆ ನರಸಯ್ಯ ಅಂತ. ಕೆ ನರಸಯ್ಯ ಅವರು ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿಯ ಪುರಸ್ಕೃತರು. ಅವರು ವಾಲಗ ಯಾವ ರೀತಿ ವಾಲಗನ ನುಡಿಸ್ತಾರೆ, ಇಷ್ಟೊಂದು ದೊಡ್ಡ ಪ್ರಶಸ್ತಿ ಅವ್ರನ್ನ ಹುಡ್ಕೊಂಡು ಬರೋಕ್ಕೆ ಕಾರಣ ಏನು, ಇವತ್ತು ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ನಿಮಗೆ.
ಸರ್, ನೀವೀಗ ಒಂದು ಪುಟ್ಟ ಗ್ರಾಮ ಇದು ammathi ಅನ್ನೋದು ಕೊಡಗು ಜಿಲ್ಲೆಯಲ್ಲಿ. ಅದರಲ್ಲೂ ನೀವು ಇಲ್ಲಿ ಹುಟ್ಟಿ ಬೆಳೆದು ನಿಮ್ಮ ಬಾಲ್ಯ ಜೀವನ ಹೇಗಿತ್ತು? ಇಷ್ಟು ದೊಡ್ಡದ ಸಾಧನೆಯನ್ನು ಮಾಡಿದ್ದೀರಾ.
ನಾನು ಹುಟ್ಟಿದ್ದು ಇಲ್ಲಿ ಅಲ್ಲ, ನಾನು ಹುಟ್ಟಿದ್ದು ಪಿರಿಯಾಪಟ್ಟಣ ತಾಲೂಕು. ನಾನಿಲ್ಲಿ ammathi ಬರ್ಬೇಕಾದ್ರೆ ಮೂರು ವಯಸ್ಸು. ತಂದೆಲ್ಲ ತೀರ್ಕೊಂಡ ಮೇಲೆ ನಮ್ಮ ತಾಯಿ ಈ ಕಡೆ ಕೊಡಗಿಗೆ ನಮ್ಮನ್ನೆಲ್ಲ ಸಣ್ಣ ಸಣ್ಣವ್ರನ್ನ ಕರ್ಕೊಬಂದ್ಬಿಟ್ರು. ಅಲ್ಲಿಂದ ಅಲ್ಲಿ ಇಲ್ಲಿ ಎಲ್ಲ ಕೂಲಿ ಕೆಲಸ ಮಾಡಿಕೊಂಡು ಅಲ್ಲಿ ಕುಟಂಡ್ರ ಅಪ್ಪಾಜಿ ಅಂತ ಇದ್ದರು, ಅವ್ರ ಮನೆಯಲ್ಲಿ ದನ ಮೇಯಿಸ್ಕೊಂಡಿದ್ದೆ.
ನೀವು
ಹ್ಞೂ ಅಲ್ಲಿಂದ
ಎಷ್ಟನೇ ವಯಸ್ಸಿಗೆ ದನ ಮೇಯ್ಸಕ್ಕೆ ಹೋಗಿ ಸೇರ್ಕೊಂಡಿದ್ದು ನೀವು?
ಚಿಕ್ಕ ಪ್ರಾಯ, ಒಂದು ಆರು ಏಳು ವರ್ಷ ಇರ್ಬೋದು.
ಸ್ಕೂಲ್ಗೆ ಹೋಗಲಿಲ್ಲ?
ಬರೀ ಮೂರನೇ ಕ್ಲಾಸ್ ಓದಿದ್ದು ನಾನು.
ಕ್ಲೋಸ್ ಮೂರನೇ ಕ್ಲಾಸು
ಶಾಲೆಗೆ ಹೋದರೆ ನಾ ಎರಡು ಅಕ್ಕದಿರನ್ನ ತಾಯಿನ ಸಾಕೋರಿಲ್ಲ.
ಹ್ಞೂ
ಹಾಗೆ ಹಾಗೆ ನಾನು ಕೆಲಸ ಸೇರಿಕೊಂಡೆ. ಅಲ್ಲಿಂದ ಊಟ ತಂದು ಎರಡು ಅಕ್ಕನೀರು ತಾಯಿ ನಾನು ತಿಂದು ಮಲ್ಕೊಳ್ಳೋದಿತ್ತು. ಅಷ್ಟು ಕಷ್ಟ ಜೀವನ.
ಎಲ್ಲ ನಡೆದಿರುತ್ತೆ.
ಗುದ್ಲಿ ಗುದ್ಲಿ ಹಿಡಿಯೋಕ್ಕೆ ತಾಕತ್ತಿತ್ತಿಲ್ಲ.
ಹ್ಞೂ
ಆಗಲೇ ಗದ್ದೆ ಕೆಲಸ ಮಾಡ್ತೀನಿ, ಗದ್ದೆ ಕೆಲಸ ಮಾಡಿದೆ, ತೋಟ ಕೆಲಸ ಮಾಡಿದ್ದೀನಿ, ದನ ಮೇಯಿಸಿದ್ನಿ, ಪ್ರತಿಯೊಂದು ಅಂತಂದರೆ ಆ ಮಾಡದೆ ವಿಧಿ ಇಲ್ಲ,
ಹ್ಞೂ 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 ಸಾಕಬೇಕು ಮಕ್ಕಳನ್ನ, ಅಕ್ಕ ಅಕ್ಕ ತ ಅಕ್ಕದಿರನ್ನ ಸಾಕಬೇಕು.
ಮಕ್ಕಳನ್ನ ಸಾಕಬೇಕು. ಹ್ಞೂ ಅಲ್ಲಿಂದ ನನಗೆ ಏನಾಯಿತು ಅಂತ ಹೇಳಿದ್ರೆ, ಏನಾರ ಒಂದು ವೃತ್ತಿ ಕಲಿಬೇಕು. ಇಲ್ಲಿ ತಿಮ್ಮ ಅಂತ ಇದ್ದರು, ಅವರು ಜೊತೆಯಲ್ಲಿ ದೋಳು ಹೊಡೆಗೆ ಹೋಗ್ತಿದ್ದೆ. ಆಗ ನನಗೆ ಆಯಿತು, ನನಗೆ ಏನಾರು ಒಂದು ವೃತ್ತಿ ಕಲಿತೇ ಕಲಿಬೇಕು ಅಂತ. ಆಗ ನಾನು ಪ್ರಾಕ್ಟೀಸ್ ಮಾಡಿದೆ.
ಹೇಗೆ ಪ್ರಾಕ್ಟೀಸ್ ಮಾಡಿದ್ರಿ?
ನಾನು ತನ್ನಷ್ಟಿಗೆ ತನ್ನಷ್ಟಿಗೆ ಸಾಯಂಕಾಲ ಕೆಲಸ ಬಿಟ್ಟು ಬಂದರೂ ಸಹಿತ ಈ ಮನೇಲಿ ಕೂತ್ಕೊಂಡು ಓದೋದು.
ಇತ್ತು ಅವಾಗ ನಿಮ್ಮ ಹತ್ರ ದುಡ್ಡು?
ಹಾಂ,
ಎಲ್ಲಿಂದ ತಗೊಬಂದಿದ್ದೀರ ನೀವು?
ಈ ಕೋಲೆ ವಸ್ತುನೆಲ್ಲ ಬ ಬರ್ತಾರಲ್ಲ ಅವರು, ಈ ಸಣ್ಣ ದುಡ್ಡಿಗೆಲ್ಲ ಕೊಟ್ಬಿಟ್ಟು ಓಡ್ತಿದ್ರು. ಹಾಗೆ ತಗೊಂಡು ಇದನ್ನು ನಾನು ತಿತ್ಮತಿಲಿ ತಗೊಂಡಿದ್ದು, ಬರೀ ಮುನ್ನೂರು ರೂಪಾಯಿ ತೊಗೊಂಡಿದ್ದು.
ಎಷ್ಟು ವರ್ಷ ಆಯ್ತಾ ತಗೊಂಡು?
ಸುಮಾರು ವರ್ಷ ಆಯಿತು, ಒಂದು ಎಪ್ಪತ್ತಾರನೇ ಇಸ್ವಿಲಿ ತಗೊಂಡಿರೋದು ಅದನ್ನು. ನಾನು ಎಪ್ಪತ್ತೈದರಲ್ಲಿ ಮದುವೆ ಆಗಿದ್ದು. ನಮ್ಮ ಊರು ಬಿಟ್ಟು ಬಂದ ಮೇಲೆ ನಮಗೆಲ್ಲ ಒಂದೊತ್ತು ಊಟ ತಿನ್ನಲಿಕ್ಕೂ ಭಾಳ ಕಷ್ಟ ಆಗಿತ್ತು. ಎಲ್ಲ ಹಣ್ಣು ಹಂಪಲ ಅದು ತಿಂದ್ಕೊಂಡು ಜೀವಮಾನ ಮಾಡಿ ಯಾವಾಗ ಲಾಸ್ಟು ನಾನು ಇದನ್ನ ಈ ವೃತ್ತಿನ ಕಲ್ತ್ಕೊಂಡೆ, ಅಲ್ಲಿಂದ ನಾವು ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಈ ಈ ಸರಸ್ವತಿನೇ ಕಾರಣ. ಅದನ್ನ
ಫಸ್ಟ್ ಎಲ್ಲಿ ಸೇರ್ಕೊಂಡ್ರಿ ನೀವು ಇದನ್ನು ನುಡ್ಸೋಕ್ಕೆ?
ಎಲ್ಲಿ ಸೇರ್ಕೊಂಡಿಲ್ಲ, ಮನೆಯಲ್ಲೇ ನಾನು ಇದು ಮಾಡಿದ್ದು. ಸಾಯಂಕಾಲ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದ ಮೇಲೆ ಮನೇಲೇ ಓದಿ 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 ಕ ಸಾಧಾರಣ ಕಲ್ತ್ಕೊಂಡೆ. ಅಲ್ಲಿಂದ ಈಗನೇ ಏನೋ ಸರಸ್ವತಿ ನನ್ನ ಕೈ ಹಿಡಿದು
ಜನ ಕರೀತಿದ್ರ ನಿಮ್ಮನ್ನ?
ಓ ಆಗ ನಾನು ಸಟ್ಟೆ ಮಾಡಿದೆ. ಸಟ್ಟೆ ಮಾಡಿ ನಾನು ಈ ಮದುವೆಗೆಲ್ಲ ಹೋಗ್ತಾಯಿದ್ದೆ. ಇದನ್ನು ಕಲಿತ ಮೇಲೆ ನಾನು ಎಲ್ಲ ಮಕ್ಕಳನ್ನ ಓದಿಸ್ದೆ, ಮಕ್ಕಳನ್ನ ಮದುವೆ ಮಾಡಿದೆ.
ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಜನ ಮಕ್ಕಳು, ಒಬ್ಬ P T master, driving teacher, ಎಲ್ಲ ಅವ್ರವ್ರ ಆಗ್ಬಿಟ್ಟಿದ್ದಾರೆ.
ಎಲ್ಲ ನೀವು ಇದು ಮೋರಿ ವಾದ್ಯ ಮಾಡೇ ಇಷ್ಟು ಮಾಡಿರೋದು, ಓದಿಸಿರೋದು ಎಲ್ಲ ಮಾಡಿ.
ಈ ಮೂವರು ಹೋದೆ ಮಾಡಿಬಿಟ್ಟೆ ನಾನಿಷ್ಟು ಮುಂದೆ ಇರ್ತಿದ್ದು. ಮಕ್ಕಳನ್ನೆಲ್ಲ ಓದಿಸಿದ್ದು, ಓದಿಸಿ ಮದುವೆ ಮಾಡಿ ಮೂರು ಮಕ್ಕಳು ಮದುವೆ ಮಾಡಿದ್ದು. ಇದೆಲ್ಲ ಆ ಸರಸ್ವತಿನೇ ಕಾರಣ.
ಎಷ್ಟನೇ ವಯಸ್ಸಿಗೆ ನೀವು ಕಲ್ತ್ಕೊಂಡ್ರಿ?
ನನ್ನ ಎಪ್ಪತ್ತೆಂಟರಲ್ಲೆಲ್ಲ ಹಾಂ ಈಗ ನನ್ನ ಜೊತೆ ಕಲ್ತವರೆಲ್ಲ ಬೇರೆ ಬೇರೆ ಟೀಮು ಬೇರೆ ಬೇರೆ ಟೀಮು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಕಲ್ತ್ಕೊಂಡ್ಬಿಟ್ಟಿದ್ರಿ.
ಈಗ ನಾನು ಹೊರಗಡೆಯಿಂದ ಜನ ಕರ್ಕೊಂಬಂದು ನಾನು ಕೆಲಸ ಮಾಡ್ತೀನಿ. ಈಗ ನನ್ನ ಜೊತೆ ಕಲ್ತ್ಕೋರು ನನಗೆ ಕೈ ಕೊಟ್ಬಿಟ್ಟು ಬೇರೆ ಬೇರೆ ಟೀಮ್ ಮಾಡ್ಕೊಂಡು ಹೋಗ್ತಾಯಿದ್ರು. ಹೋಗಲಿ, ತೊಂದರೆ ಇಲ್ಲ.
ಹ್ಞೂ ಹೌದು.
ಅಲ್ಲ, ನನಗೂ ವಯಸ್ಸಾಯಿತು, ಇನ್ನು ನನಗೆ ಹೋಗ್ತೀನಿ.
ಇವಾಗಲೂ ಹೋಗ್ತೀರಾ ನುಡ್ಸೋಕ್ಕೆ? ಹ್ಞೂ. ವಾದ್ಯಗೋಷ್ಠಿನ ಶುರು ಮಾಡಿದ್ರಲ್ಲ, ಅದು ಹೇಗೆ ಶುರು ಮಾಡಿದ್ರಿ?
ಹಾಂ, ಫಸ್ಟ್ ಅಂತ ನಾ ಕಲ್ತ್ಕೊಂಡೆ. ನಾ ಕಲ್ತ್ಕೊಂಡಾದ ಮೇಲೆ ನನ್ನ ಜೊತೆ ಹುಡುಗರು ಅವ್ರಿಗೂ ಕಲಿಸ್ಕೊಟ್ಟೆ. ಎಲ್ಲ ಇಲ್ಲಿರೋರೆ. ಟೀಮ್ ಅಂತಾರೆ ಎಂಟು ಜನ, ಒಂಬತ್ತು ಜನ, ಹತ್ತು ಜನ ಎಲ್ಲ ಹೋಗ್ತಿದ್ದವು ಮದುವೆಗೆ.
ನೀವು ಕರೆದ್ರೆ ಬರೋರವರೆಲ್ಲ?
ಹಾಂ, ಇವಾಗ ಯಾರು ಬರೋಲ್ಲ, ಯಾಕೆ ಅವರವ್ರು ಕಲ್ತ್ಕೊಂಡ್ರಲ್ಲ.
ಹ್ಞೂ ಹ್ಞೂ.
ನಾನು ಇಪ್ಪತ್ತ ಮೂರು ವಯಸ್ಸಿಗೆ ಮದುವೆ ಆದೆ.
ನೀವು ನುಡ್ಸಕ್ಕೆ ಎಲ್ಲ
ಹಾಗೆಲ್ಲ ಭಾಳ ಕಷ್ಟ ಅಂತಂದರೆ ಮದುವೆ ಆದ ವರ್ಷ ಉಪವಾಸ ಮನೆಗಿದು ಉಂಟು. ಇದು ಇಟ್ಕೊಂಡು ಹೇಳ್ತಾರೆ ನಾನು.
ಅದೇ ಹೌದು ಇರುತ್ತೆ.
ಅಲ್ಪದ ಹಬ್ಬ ಅಂತ ಆಗ್ತದೆ ಕೊಡಗಲ್ಲಿ, ಅದು ದೊಡ್ಡ ಹಬ್ಬ. ಆ ದಿವಸ ಎಲ್ಲರಿಗೂ ಕುಡಿದು ಕುಪ್ಪಳಿಸಿ ತಿಂದು ಮೆರಿತಿದ್ರು. ನಾ ಇಷ್ಟೊತ್ತಾದ್ರೂ ಸಹಿತ ಮುಖ ತೊಳೆದಿಲ್ಲ. ಮತ್ತು ನಮ್ಮ ಅತ್ತೆ ಮನೆಯಿಂದ ಸ್ವಲ್ಪ ಇವ್ರ ತಾಯಿ ಮನೆಯಿಂದ ಸ್ವಲ್ಪ ಊಟ ಕೊಟ್ಟು ಕಳಿಸೋರು. ಆಗ ಮೊದಲು ಮುಖ ತೊಳ್ಕೊಂಡು ಊಟ ಮಾಡಿದರು. ಅಷ್ಟು ಕಷ್ಟದಲ್ಲಿ ಇದು ಯಾವಾಗ ನಾನು ಕಲಿತ ಮೇಲೆ ನಾನು ಸ್ವಲ್ಪ ಮುಂದೆ ಬಂದೆ, ಕೆಲಸನೂ ಮಾಡ್ತಿದ್ದೆ, ಮಕ್ಕಳನ್ನು ಓದಿಸು ವಿದ್ಯಾಭ್ಯಾಸನೂ ಕೊಟ್ಟೆ.
ನೀವು ಫಸ್ಟು ನುಡ್ಸಕ್ಕೆ ಹೋದ್ರಲ್ಲ ಇದನ್ನು, ಅವಾಗ ನಿಮ್ಗೆ ಎಷ್ಟು ಸಂಬಳ ಕೊಟ್ಟರು? ಎಲ್ಲಿ ಹೋಗಿದ್ರಿ ನೀವು ನುಡ್ಸೋಕ್ಕೆ?
ಫಸ್ಟು ಇದು ನನ್ನ ಮದುವೆಗೆ ಹನ್ನೆರಡು ರೂಪಾಯಿಗೆ Valaga ಮಾಡಿದ್ದು ಉಂಟು.
ಫಸ್ಟು ನೀವು ಹೋದ ಹನ್ನೆರಡು ರೂಪಾಯಿ ತೊಗೊಂಡ್ರಾ?
ಒಂದು ಮದುವೆಗೆ ಹನ್ನೆರಡು ರೂಪಾಯಿ, ಹನ್ನೆರಡು ರೂಪಾಯಿ ಅದೇನು ಎರಡೆರಡು ರೂಪಾಯಿ ಬರ್ತಿತ್ತು ಒಬ್ಬೊಬ್ಬರಿಗೆ.
ಒಂದು ಮದುವೆಗೆ ಹೋದರೆ ಹನ್ನೆರಡು ರೂಪಾಯಿ ಕೊಡ್ತಿದ್ರು. ಎಷ್ಟು ಜನ ಇದ್ರಿ ನಿಮ್ಮ ಟೀಮಲ್ಲಿ?
ಆರು ಇಪ್ಪತ್ತು ರೂಪಾಯಿ ಆಯಿತು. ಹೋಗಿ ಈಗ ಬೆಂಗಳೂರು ಬಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಗಂಟ ಆಗಿದೆ.
ಮಾಡ್ತೀರಾ? ನೀವು ಎಷ್ಟು ವರ್ಷದಿಂದ ನುಡಿಸ್ತಾ ಇದ್ದೀರಾ?
ನಾನು ಭದ್ರಕಾಳಿ ದೇವಸ್ಥಾನ ಸೇರಿ ಅರವತ್ತ ಎಂಟರಲ್ಲಿ ಭದ್ರಕಾಳಿ ದೇವಸ್ಥಾನ ಸೇರಿದೆ, ಆಗಲೇ ನುಡಿಸ್ತಾ ಇದ್ದೀನಿ.
ಹ್ಞೂ. ಅಲ್ಲಿ ಸಂಬಳ ಏನಾದ್ರು ಕೊಡ್ತಾ ಇರೋ ನಿಮಗೆ?
ಅಲ್ಲಿ ಒಂದು ಹಬ್ಬಕ್ಕೆ ನಾಲ್ಕು ರೂಪಾಯಿ ಕೊಡ್ತಿದ್ರು, ಎರಡು ಎರಡು ದಿವಸ ಎರಡು ದಿವಸ ಹಬ್ಬಕ್ಕೆ ಎಂಟು ರೂಪಾಯಿ ಕೊಡ್ತಿದ್ರು.
ಹ್ಞೂ ಹ್ಞೂ.
ಈಗ ಏನೋ ದೇವ್ರ ದಯೆಯಿಂದ ಕಾಲ ಅವಸ್ಥೆ ಬದಲಾದ ಮೇಲೆ ಸ್ವಲ್ಪ ದುಡ್ಡಿನ ಮಕ್ಕ ನೋಡೋಕ್ಕಾಗುಂಟು.
ನೀವು ನುಡ್ಸೋಕ್ಕೆ ಶುರು ಮಾಡಿದ ಮೇಲೆ ಮತ್ತು ಬೇರೆ ಬೇರೆ ಎಲ್ಲ ಯಾವ ಕಡೆ ಎಲ್ಲ ಹೋಗಿ ನುಡಿಸ್ತಾ ಇದ್ರಿ, ಹೇಗಿತ್ತು?
ಹೋಗಿದ್ದೇನೆ, ಅದೇ ಬೆಂಗಳೂರು ಹೋಗಿದ್ದೀನಿ, ಧಾರವಾಡ ಹೋಗಿದ್ದೀನಿ, ಎಲ್ಲ ಹೋಗಿ ನಾನು ಬೈತು ಕೇರಳ ಬೈತೂರು ದೇವಸ್ಥಾನ ಅಲ್ಲಿ ಹೋಗಿ ನುಡಿಸಿದ್ದೀನಿ.
ಹ್ಞೂ.
ಎಲ್ಲ ಅವರು ಹೀಗೆ ಒಬ್ಬ ಬಾಯಿನ ಬಾಯಿಗೆ, ಓ ಇಂಥ ಒಂದು ಜಾಗದಲ್ಲಿ ಒಂದು ವ್ಯಕ್ತಿ ಇದ್ದಾನೆ, ಭಾಳ ಚೆನ್ನಾಗಿ ನುಡಿಸ್ತಾನೆ, ಅವನ್ನೇ ಕರಿಬೇಕು.
ಜಾನಪದ ಅಕಾಡೆಮಿ ಪ್ರಶಸ್ತಿ ಬಂತು ನಿಮಗೆ, ಅದು ಯಾರು ಹೇಳಿದ್ದು ನಿಮಗೆ ಈ ಥರ ಪ್ರಶಸ್ತಿ ಬಂದಿದೆ ಅಂತ? ಆ ಅನುಭವ ಹೇಗಿತ್ತು?
ಇದು ನಾನು ವಿರಾಜಪೇಟೆ ಕಾವೇರಿ ಕಲ್ಯಾಣದಲ್ಲಿ Valaga ಮಾಡಿಕೊಂಡಿದ್ದೆ ಮದುವೆಯಲ್ಲಿ. ಈ ಪೇಪರ್ಲೆಲ್ಲ ಹಾಕಿದ್ದಾರೆ, ಒಳ್ಳೆ ನನಗೆ ಗೊತ್ತಿಲ್ಲ, ಒಳ್ಳೊಳ್ಳೆ ಕಲೆಯವರು ಎಲ್ಲಿದ್ದಾರೆ ಏನು ಅಂತ ಅಂತ ಸ್ವಲ್ಪ ನಮಗೆ ಎಕಡೆ ಮಾಡಿದ್ರು.
ನಿಮಗೆ ಗೊತ್ತೇ ಇಲ್ಲ.
ಅಲ್ಲಿಂದ ಅಲ್ಲಿ ಪದ್ಮನಾಭ ಅಂತ ಒಬ್ಬರಿದ್ದರು, ಪಾಪ ಒಳ್ಳೆ ಮನುಷ್ಯ, ತೀರ್ಕೊಂಬಿಟ್ರು ಅವರು. ಅವರು ಅಲ್ಲಿ ನನ್ನ ಹತ್ರ ಬಂದು ನನ್ನ ಫೋಟೋ ತಗೊಂಡು, ನೀವು ಚೆನ್ನಾಗಿ ನುಡಿಸ್ತೀರಪ್ಪ, ನಿಮಗೆ ನೋಡುವ ನಾನು ಆದಷ್ಟು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವರು ಮತ್ತು ನಮ್ಮ ಕುಟ್ಟಣ್ಣ ಮುತ್ತು ಅಂತ ಒಬ್ಬರಿದ್ದಾರೆ. ನಾನು ಎರಡು ದಿವಸ ಹುಡುಕಿದ್ದಾರೆ, ನಾನು ಎಲ್ಲೆಲ್ಲ ಮದುವೆ ಹೋಗಿದೆ, ಎರಡು ದಿವಸ ಹುಡುಕಿದ್ದಾರೆ ಈ ಫೋಟೋ ಪೇಪರ್ಗೆ ಹಾಕಲಿಕ್ಕೆ. ಮತ್ತೆ ಮದುವೆಗೆ ಬಂದರು.
ಅಲ್ಲೇನಾದ್ರು ನುಡ್ಸು ಸನ್ಮಾನಕ್ಕೆ ಹೋದಾಗ ನುಡ್ಸಿದ್ರ
ಹಾಂ, ಅಲ್ಲ ಅಲ್ಲಿ ನಾವು ನುಡಿಸ್ಕೊಂಡಿದ್ದೆ ಅಲ್ಲ.
ಒಂದ್ಸರಿ? ಅಲ್ಲ, ಯಾವ ಹಾಡು ನುಡ್ಸಿದ್ರಿ?
ಈಗ ಓದಲ್ಲ ಕಾವೇರಮ್ಮಂದು
ಹಾಂ, ಕಾವೇರಿ. ಸನ್ಮಾನ ಮಾಡಿದಾಗ ಯಾರ್ಯಾರಿದ್ರು?
ಸನ್ಮಾನ ಮಾಡಿದಾಗ ಕಾಳೆಗೌಡ ನಾಗವರಿದ್ದರು, ಮತ್ತು ಆಂಗಲ್ ಗಂಗು ಗಂಗೂಬಾಯಿ,
ಹ್ಮ್ ಹ್ಮ್ ಗಂಗೂಬಾಯಿ ಹಾನಗಲ್ಲಿದ್ರು.
ಹಾಂ, ಮತ್ತು ರಾಣಿ ಸತೀಶ್, ಕಾಗೋಡು ತಿಮ್ಮ ಕಾಗೋಡು ತಿಮ್ಮಪ್ಪನವರು.
ಹ್ಮ್ ಹ್ಮ್ ಹೇಗೆ ಅನುಭವ ಹೇಗಾಯಿತು?
ಕು ನಿಜವಾಗೂ ಅಂತಂದರೆ ನನಗೆ ಇಂಥ ಒಂದು ಇದು ಸಿಗ್ತದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ಇದರಿಂದ ನನಗೆ ಒಂದು ದೊರಕ್ತಲ್ಲ ಅಂತ ಹೇಳ್ಬಿಟ್ಟು ನನಗೆ ತುಂಬ ಖುಷಿ ಆಯಿತು.
ಖುಷಿ. ಕೊಡವ ಸಂಸ್ಕೃತಿ ಇದು.
ಹಾಂ
ಹಾಂ, ನುಡ್ಸಿ. ನೀವು ಭದ್ರಕಾಳಿ ದೇವಸ್ಥಾನಕ್ಕೆ ವಾದ್ಯಕ್ಕೆ ಸೇರ್ಕೊಂಡ್ರಲ್ಲ, ಅವಾಗ ಯಾವ್ದು ನುಡ್ಸಿದ್ರಿ ನೀವು ಫಸ್ಟು?
ಹ್ಞೂ ಅದು ಎಲ್ಲ ದೇವರ ಹಾಡುಗಳೇ, ದೇವರ
ಎಲ್ಲ ದೇವರಾಡು. ಯಾವ್ದು ಯಾವ್ದು ಹಾ ನುಡ್ಸಿದ್ರಿ? ನುಡ್ಸಿ ಒಂದು ಪಲ್ಲವಿನ.
ಇದು ಭದ್ರಕಾಳಿಗ
ಭದ್ರಕಾಳಿ.
ಇದು ಕೊಡಗನ್ನು ಕುಣಿತಾ ಇದೆ.
ಯಾವ ಕಲೆನೂ ಕೀಳಲ್ಲ, ಯಾವ ಕ ಕಲೆನೂ ಮೇಲಲ್ಲ ಅಲ್ವಾ? ಇದ್ರಲ್ಲಿ ಏನಾದರೂ ನಿಮಗೆ ಹಿಂಜರಿಕೆ ಅಥವಾ?
ಹುಲ್ಲು ಹುಲ್ಲು ಮನೇಲಿದ್ದು
ಹಾಂ,
ಹುಲ್ಲು ಮನೇಲಿದ್ದು ಅದೇ ಭಾಳ ಕಷ್ಟ ಜೀವಮಾನ ಅಂದರೆ ಭಾಳ ಕಷ್ಟದಲ್ಲಿ ಬೆಳೆದವ್ರು ನಾವು. ಅಲ್ಲಿ ಏನೋ ಸರಸ್ವತಿ ಕೈ ಹಿಡಿದಾಗಿ ಎಲ್ಲ ತೊಂದರೆಯಲ್ಲಿ ಈಗ ಹೊಟ್ಟೆ ತುಂಬ ಊಟ, ಹೊಟ್ಟೆ ತುಂಬ ಊಟ ಉಂಟು, ತಿನ್ನೋಕಾಯ್ತಲ್ಲ. <laughs>
ಹೌದು.
ಇಲ್ಲವರಿದ್ದೆಲ್ಲ ಮಾಡೋಕೆ ಆಯ್ತಿರಲಿಲ್ಲ. ಇವು ನಾನೇ ಕಟ್ಸಿದ್ದು, ಅದೇ ನಾನು ಕಟ್ಸಿದ್ದು, ಆ ಸಣ್ಣ ಮಗಂದು.
ಹ್ಮ್. ಮಕ್ಳಿಗೆಲ್ಲ ನೀವೇ ಮನೆ ಕಟ್ಸ್ಕೊಟ್ಟಿದ್ದೀರಾ?
ಹ್ಞೂ,
ಹ್ಮ್. ಇಬ್ರಾಳ್ ಗಂಡು ಮಕ್ಳಿಗೆಲ್ಲ.
ಇಬ್ಬರು ಗಂಡು ಮಕ್ಕಳು, ಮಗಳು.
ಹ್ಮ್. ಗೌರ್ಮೆಂಟ್ ಜಾಬ್ ಓದಿಸಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮ ಸಾಧನೆ ಮೆಚ್ಚಲೇಬೇಕು. ಒಬ್ಬ ಬಡ ಕುಟುಂಬದಲ್ಲಿ ಬಂದಂಥ ಒಬ್ಬ ಹುಡುಗ ಈ ಮಟ್ಟಕ್ಕೆ ಬೆಳೆಯೋದು, prashasthi ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಇವಾಗ ಇತ್ತೀಚೆಗೆ ಈ ಕಲೆಗಳೆಲ್ಲ ಇಲ್ಲ. ಈ ಈ ಥರ ಹಳ್ಳಿಗಳಲ್ಲಿ ಬಿಟ್ಟರೆ ಇನ್ನು ನಮ್ಮ ಸಿಟಿಗೆ ಬಂದರೆ ಈ ಥರ ಕಲೆಗಳೆಲ್ಲ ಇಲ್ಲ.
ಹಾಂ,
ಏನು ಹೇಳ್ತೀರಾ ನೀವು?
ಈ ಥರ ಇಲ್ಲ, ಈ ಥರ ಇಲ್ಲ. ನಾನು ಈಗ ಅದೇ ಈಗ ಈ ಬೆಂಗಳೂರಲ್ಲೇ ಬಂದರೆ ಕನ್ನಡದವ್ರು ಕರ್ಸೋಕ್ಕಿಲ್ಲ, ಕುರ್ಗಿಸ್ನವರೇ ಕರ್ಸೋದು, ಅವರೇ ಜಾಸ್ತಿ ಕರ್ಸೋದು.
ಹ್ಮ್. ಜಾಸ್ತಿ. ಈಗ ಕೂರ್ಗಿಸೋರ್ಗೆ ಬಂದರೆ ನೀವು ಕೂರ್ಗಿಸಲ್ಲಿ ಯಾವ್ಯಾವ ರೀತಿ ಹಾಡೆಲ್ಲ ಕ ಕಲೆ ನುಡಿಸ್ತೀರಾ? ಉಮ್ಮ ತಟ್ಟು ಅಂತೆಲ್ಲ ಬರುತ್ತೆ, ಅದನ್ನೆಲ್ಲ ನುಡಿಸ್ತೀರಾ?
ಹಾಂ, ಎಲ್ಲ ಅವ್ರಿಗೆ.
ಇದನ್ನೇ ಈಗ ಉಮ್ಮ ತಟ್ಟಿಗೆ ಯಾವ್ದು ಯಾವ ಥರ ನುಡಿಸ್ತೀರಾ ನೀವು?
ಉಮ್ಮ ಉಮ್ಮ ತಾಟನಾ,
ಹ್ಮ್. ಈಗ ಕೊಡವ ಬಂದರೆ ಇನ್ಯಾವ್ದು ನುಡಿಸ್ತೀರಾ ಉಮ್ಮ ತಟ್ಟು ಬಿಟ್ಟು?
ಉಳ್ಕಾಟು.
ಬುಳ್ಕಟ್ಟು ಅದು ನುಡಿಸ್ತೀರಾ?
ಹ್ಞೂ, ಹಾಂ.
ಕೇಳಕ್ಕೇನೆ ಒಂಥರ ಖುಷಿ ಅನ್ಸುತ್ತೆ. ಕೊಡವಾದಲ್ಲಿ ಒಟ್ಟು ಹನ್ನೆರಡು ನುಡಿ ಇರೋದಲ್ಲ, ಹನ್ನೆರಡು ನುಡಿ. ಆಗ ನೀವು ಅದೇನೋ ನೀರು ತಗೊಂಡು ಹೋಗ್ಬೇಕಾದ್ರೆಲ್ಲ ನುಡಿಸ್ತಾರೆ. ಯಾವ್ದಾದ್ರು ಫೇಮಸ್ಸು ಎಲ್ಲ ವಾಲ್, ಆ ವಾಲ್ಗಕ್ಕೆ ಸ್ಟೆಪ್ ಹಾಕ್ದೋರೇ ಇಲ್ಲ.
ಹ್ಞೂ ಇಲ್ಲ ಇಲ್ಲ,
ನೀವು ಕುಣ್ಕೊಂಡು ಏನಾದರೂ Valaga ನುಡಿಸ್ತಾ ನುಡಿಸ್ಬಿಟ್ರೆ ಸಾಕು ಅನ್ಸಿರುತ್ತಾ? ಒಂದು ಜೋಶ್ ಇರುತ್ತಲ್ಲ ನಿಮ್ಗೆ ಅವಾಗ ನುಡಿಸ್ಬೇಕು.
ಅಯ್ಯೋ ನಮಗೆ ನೀ ಗಂಗಾ ಪೂಜೆ ಅಂತ ಹೇಳಿದ್ರೆ ಪ್ರಾಣ ಹೋಯ್ತದೆ.
ಹಾಂ ಹಾಂ ಹ್ಞೂ ಹಾಂ
ಈಗ ಭಾನುವಾರ ಅಂತ ಹೇಳಿದ್ರೆ ನಾಲ್ಕು ಗಂಟೆ ಶುರು ಮಾಡ್ತಾರೆ.
ಹ್ಞೂ
ನಾಲ್ಕರಿಂದ ಆರು ಗಂಟೆ ಗಂಟೆ ರಾಹುಕಾಲ
ಬೆಳಗಿನ ಜಾವ, ಸಂಜೆ.
ಅಲ್ಲ, ಸಂಜೆ ನಿಲ್ಸೋಂಗೆ ಇಲ್ಲ, ನಾನ್ ಸ್ಟಾಪ್.
ಹ್ಞೂ ಹ್ಞೂ
ಅಲ್ಲಿಂದ ಹುಡುಗಿನ ಬಿಟ್ಟು ಬಿಟ್ಟು ಪುನಃ ಇವರು ಕುಣಿತಾರೆ.
ಆಗಲ್ಲ, ಎಷ್ಟು ಕಷ್ಟ. ಈಗ ಈಗ ನುಡ್ಸೋದು ಅಂದರೆ ಇಲ್ಲಿ ಗಂಟ್ಲೆಲ್ಲ ತುಂಬ ಉರಿ ಉರಿ ನೋವು ಆಗಲ್ವಾ?
ಮತ್ತು ಇದು ನ್ಯಾಯ ತೀರ ಇದಾಗ್ಬಿಡ್ತದೆ.
ಇದು ತುಟಿ ಎಲ್ಲ ಒಂಥರ ಮಾಡ ಹ್ಞೂ ಅಷ್ಟು ಕಷ್ಟ ಆಗುತ್ತಾ?
ಸಾಯಂಕಾಲ ಊಟ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹ್ಞೂ
ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಎಲ್ಲ ತನಕನೂ ಆಗುತ್ತೆ. ಆಮೇಲೆ ಕುಣಿಯೋಕ್ಕೂ ಅವ್ರು ಶುರು ಮಾಡ್ತಾರೆ ಅಂತ ಅದೆಲ್ಲ ನುಡ್ಸಿದ್ದೀರಾ ನೀವು?
ಹ್ಞೂ ಹಾಂ, ಫಸ್ಟ್ ಕಷ್ಟನಾ?
ಅಷ್ಟು ಕಷ್ಟ ಆಗಿಲ್ವಾ ನಿಮಗೆ? ಹ್ಞೂ
ಅಯ್ಯೋ ಅದು ಹೇಳೋದು ಬೇಡ.
ಸಂಜೆ ಬಂದಾಗ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಹೇಗೆ ಮಾಡ್ತಿದ್ರಿ?
ಏನು ಮಾಡೋದು, ಸ್ವಲ್ಪ ಎಣ್ಣೆ ಹೊಡೆದಿರ್ತೀವಲ್ಲ.
ಹ್ಞೂ ಆಗ ಸ್ವಲ್ಪ ಸರಿ ಆಗುತ್ತೆ. ಹ್ಞೂ ಎಷ್ಟು ಜನ ಕಲ್ತಿರ್ಬೋದು ನಿಮ್ಮ ಹತ್ರ ಅಂದಾಜು?
ಅಂದಾಜು ಅಂತ ಹೇಳಿದ್ರೆ ಈ ಕೊಡಗಿನಲ್ಲಿ ಇರೋದು ಪೂರ್ತಿ ಮುಕ್ಕಾಲು ಭಾಗ ನನ್ನ ಜೊತೆ ಕಲ್ತವ್ರೆ.
ಹ್ಞೂ
ಇದು ಇದು ಒಂದು ಕಲ್ತ ಮೇಲೆ ಅವರೊಂದು ಟೀಮ್ ಮಾಡ್ಕೋತಾರೆ.
ಹ್ಞೂ ಮೇಯ್ನಾಗಿ ಇದನ್ನು ಕಲಿಬೇಕು.
ಹಾಂ
ಹಾಂ, ಇದನ್ನು ಕಲ್ತ ಮೇಲೆ ಬೇಕಾದ್ರೆ ಬೇರೆ ಇದನ್ನ ಮಾಡ್ಕೊ.
ಹ್ಞೂ
ಇದನ್ನು ಕಲಿಯೋದು ಕಷ್ಟ ಅಲ್ಲ, ಯಾಕೆಂದ್ರೆ ಸ್ವರ ಬರಬೇಕು, ಆ ಹಾಡಿಗೆ ತಕ್ಕನಾಗಿ ನುಡಿಸ್ಬೇಕು.
ಕಷ್ಟನೇ. ಒಂದು ಹಟ್ಟದ ಮೇಲೆ ಇನ್ನು ಕಲಿಬೇಕು ಅಂತ ಆಯಿತು.
ಯಾಕೆ ಇಷ್ಟೊಂದು ಹಠ ನಿಮ್ಗೆ ಇದನ್ನ ಇದನ್ನೇ ಕಲಿಬೇಕು ಅಂತ?
ಇದನ್ನೇ ಕಲಿಬೇಕು ಅಂತ ಹಠ ಅಂತ ಹೇಳಿದ್ರೆ ನನಗೆ ಒಂದು ವ್ಯಕ್ತಿ ಮೋಸ ಮಾಡಿಬಿಟ್ಟ.
ಏನು ಮೋಸ ಮಾಡಿದ್ರು?
ಇಪ್ಪತ್ತೆರಡು ಮದುವೆ ಒಪ್ಕೊಂಬಿಟ್ಟು ನನಗಿದು ಗೊತ್ತಿಲ್ಲ, ನನಗೆ ಮೋಸ ಮಾಡಿಬಿಟ್ಟ.
ಹ್ಞೂ ಹ್ಞೂ
ಮತ್ತು ನಾನು ಅಲ್ಲಿಂದ ಇಲ್ಲಿಂದ ಅಲ್ಲಿಂದೆಲ್ಲ ಕರ್ಕೊಬಂದು ಎಲ್ಲ ತೀರಿಸ್ದೆ. ಇನ್ನೊಂದು ಮೂರು ಮದುವೆಗೆ ಇಲ್ಲ, ಜನ ಯಾರು ಸಿಗಾಕಿಲ್ಲ.
ಹ್ಞೂ
ದೇವರೇ ನೀನೇ ಗತಿ ಅಂತ ಹೇಳ್ಬಿಟ್ಟು ಗೋಣಿಯಪ್ಪ ಪರಿಮಳ ಮಂಟಪದಲ್ಲಿ ಒಂದು ಮದುವೆ. ಅವ್ರ ಮದುವೆಗೆ ನಾನಿದು ಊದಿದೆ, ಭಾಳ ಕಷ್ಟ ಆಗ್ಬಿಡ್ತು ಮಾತ್ರ.
ಹ್ಞೂ ಫಸ್ಟ್ ಅವತ್ತೇ ನೀವು ಇದನ್ನ ನುಡ್ಸಿದ್ದು.
ಹಾಂ, ಭಾಳ ಕಷ್ಟ ಅಂತಂದರೆ ರಕ್ತ ಎಲ್ಲ ಬಂದುಬಿಡ್ತು ಇದೆಲ್ಲ. ಅಂದ್ರೂ ಅಲ್ಲಿಂದ ನನಗೆ ಆಯಿತು, ನಾನು ಇನ್ನು ಕಲ್ತ್ಕೊಂಡು ನಾನು ಮಾಡ್ತೀನಿ ಅಂತ. ಆಗ ಮದುವೆ ಗಂಡ ಹೇಳಿದ್ರು, ಇನ್ನು ನಿಮ್ಮ ನೀವು ಯಾರಿಗೂ ಹೆದರೋದಿಲ್ಲ, ನೀವೇ ಹೈಯೆಸ್ಟಾಗಿರ್ತೀರ ಹೋಗಿ ಅಂತ. ಹಾಗೆ ಅವರು ಹೇಳಿದ್ರಿಂದ
ಅಲ್ಲಿಂದ ಇಲ್ಲಿ ತನಕ ನೀವು ಹಾಗೆ ಅಭ್ಯಾಸ ಮಾಡ್ಕೊಬಿಟ್ರಿ. ನರಸಯ್ಯವರ ಕಲೆಗೆ ಮೆಚ್ಚಿ ಈ ಬಂದಿರೋಂತಹ ಪ್ರಶಸ್ತಿಗಳು ಇಲ್ಲಿ ಕೆಲವೊಂದುಗಳು ಇಲ್ಲಿದ್ದಾವೆ ನೋಡಿ. ಬಹಳ ಮುಖ್ಯವಾಗಿ ನಾನು ಆವಾಗಲೇ ಹೇಳಿದೆ ನಿಮಗೆ, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯವರು ಕೊಟ್ಟಿರೋಂಥ ಪ್ರಶಸ್ತಿ ಇದು. ಅವ್ರಿಗೆ ಎರಡು ಸಾವಿರನೇ ಇಸ್ವಿಲಿ ಬಂದಿರೋದಿದು ನೋಡಿ ಪ್ರಶಸ್ತಿ. ಅವರ ಕಲೆಗೆ ಒಂದು ದೊಡ್ಡ ಗರಿಮೆ ಅಂತಲೇ ಹೇಳ್ಬೋದು. ಹಾಂ, ಇದು ಕರ್ನಾಟಕ ರತ್ನ ಪ್ರಶಸ್ತಿ ಏನ ಕೊಟ್ಟಿದ್ದಾರೆ ಇಲ್ಲಿ ನೀವು ನೋಡಿ. ಹ್ಞೂ ಈ ಕಡೆ ಬಂದರೆ ನೋಡಿ ಅಲ್ಲಿ ಜೆ ಎಚ್ ಪಟೇಲ್ ಅವರು ಇದ್ದಂಥ ಸಂದರ್ಭದಲ್ಲಿ ಕಾಳೇಗೌಡ ನಾಗವರ ಅವರು ಜನಪದ ಅಕಾಡೆಮಿ ಪ್ರಶಸ್ತಿ ಕೊಟ್ಟಾಗ ಎರಡು ಸಾವಿರನೇ ಇಸ್ವಿಲಿ ಪ್ರಶಸ್ತಿ ತಗೋತಿರೋಂಥ ನರಸಯ್ಯ ಅವರು ಇದು ಇಲ್ಲಿದ್ದಾರೆ, ಸನ್ಮಾನ ಮಾಡ್ತಿರೋದು ನೋಡಿ. ಇಲ್ಲಿ ಗಂಗೂಬಾಯಿ ಹಾನಗಲ್ ಅವರು ಇದ್ದಾರೆ, ಅವರು ಇವಾಗಿಲ್ಲ. ಆಯಾ ಆದಂಥ ಸಂದರ್ಭ ಅಲ್ಲಿ ಕೂತಿದ್ದಾರೆ ಅವರು. ಈ ಎಲ್ಲೆಲ್ಲೆಲ್ಲ ಪ್ರಶಸ್ತಿಗಳನ್ನ ಇವ್ರಿಗೆ ಸಿಕ್ಕಿದ್ದಾವೆ ಅಂತ. ಒಂದು ಸಣ್ಣ ಹಳ್ಳಿ ಇದು ammathi ಅನ್ನೋದು. ಕಡು ಬಡತನದಲ್ಲಿ ಹುಟ್ಟಿದಂಥ ಒಂದು ಹುಡುಗ ಈ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಅಂತಂದರೆ ನಿಜವಾಗ್ಲೂ ನಾವೆಲ್ಲ ಆಶ್ಚರ್ಯ ಪಡಬೇಕು. ಓದು ಬರಹ ಗೊತ್ತಿಲ್ಲದಿರೋಂಥ ವ್ಯಕ್ತಿ, ನಿಮ್ಮ ಸಾಧನೆ ನಿಜವಾಗ್ಲೂ ಒಂದು ದೊಡ್ಡ ಸಾಧನೆ. ನಮ್ಮ ಚಾನಲ್ಗೂ ಒಂದು ದೊಡ್ಡ ಹಿರಿಮೆ ಅಂತಲೇ ಹೇಳ್ಕೊತೀನಿ. ಯಾಕೆಂದರೆ ನಿಮ್ಮಂಥವ್ರನ್ನ ನಾವು ಇಂಟರ್ವ್ಯೂ ಮಾಡೋದು, ಕಲೆಯ ಆರಾಧಕರು ನೀವು. ಇನ್ನೂ ಹೆಚ್ಚಿನ ಪ್ರಶಸ್ತಿ ನಿಮಗೆ ಸಿಗಲಿ. ಇಷ್ಟು ವರ್ಷ ನೀವು ಬಡತನನೇ ನೋಡ್ಕೊಂಡು ಬಂದಿದ್ದಕ್ಕೆ ಈ ಒಂದು ಒಳ್ಳೆಯ ಸ್ಥಾನದಲ್ಲಿ ಚೆನ್ನಾಗಿ ಬದುಕ್ತಾ ಇದ್ದೀರಾ, ಇದೆಲ್ಲ ಒಂದು ಸಾಕ್ಷಿ ಅಂತ ಹೇಳ್ತಾ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ kathahandara ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.